ಹಾಯ್ ಹೆಲೋ ಸ್ನೇಹಿತರೆ, welcome to our YouTube channel. ಎಲ್ಲ ನನ್ನ KPTCL ಭಾವಿ ಅಧಿಕಾರಿಗಳಿಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಇವತ್ತೊಂದು ಒಂದು ಹೊಸ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಏನಪ್ಪ ಅಂದರೆ, KPTCLನಲ್ಲಿ ಈಗಾಗಲೇ ಲಿಸ್ಟ್ ರೆಡಿ ಆಗ್ತಾ ಇದೆ. ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಅದು ಡೇಟ್ ಯಾವಾಗ ಬಿಡ್ಬೋದು ಮತ್ತು ಹೇಗೆ ತಯಾರಿಸುತ್ತಾರೆ, ಯಾವ ಒಂದು ಮಾನದಂಡಗಳ ಆಧಾರದ ಮೇಲೆ ಲಿಸ್ಟನ್ನು ತಯಾರಿಸುತ್ತಾರೆ ಅಂತ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ, ಹೋಗಿ ನೀವು ನೋಡ್ಬೋದು. ಇವತ್ತು ಈ ಒಂದು ವಿಡಿಯೋದಲ್ಲಿ ನೀವು ಒಂದು ಭರ್ತಿ ಆದಮೇಲೆ, ಅಂದರೆ ನೀವು ಒಂದು KPTCLನಲ್ಲಿ ಆರ್ಡರ್ ಕಾಪಿ ಬಂದ ನಂತರ, ಸೆಲೆಕ್ಟ್ ಆದ ನಂತರ ಏನೇನು ಸೆಲೆಕ್ಟ್ ಆಗುವಂಥ ನಂತರ ಅಲ್ಲ, ಮೊದಲೇ ಸೆಲೆಕ್ಟ್ ಆಗಬೇಕಾದ್ರೆ ಈ ಒಂದು ಅರ್ಹತೆಗಳು ಏನು, ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ನೀವು ಅರ್ಹತೆಯನ್ನು ಪಡೆದಿದ್ದೀರಿ ಎನ್ನುವುದು ಪರಿಶೀಲನೆ ಮಾಡ್ತಾರೆ. ಏನೇನು ಅರ್ಹತೆಗಳು ಇರಬೇಕು ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ ನೋಡಿ. ಮೊದಲನೇದಾಗಿ ಕನ್ನಡದಲ್ಲಿ ಓದುವ ಮತ್ತು ಬರೆಯುವ ಜ್ಞಾನ ಹೊಂದಿರತಕ್ಕದ್ದು. ಅಂದರೆ ಬೇರೆ ಭಾಷಿಗರಿಗೆ ಈ ಒಂದು ಹುದ್ದೆ ಅರ್ಹತೆ ಇಲ್ಲ. ಅಂದರೆ ಮರಾಠಿ, ತೆಲುಗು, ತಮಿಳು ಭಾಷೆಯವರು ಈ ಒಂದು ಹುದ್ದೆಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಕನ್ನಡದಲ್ಲಿ ಓದಲು ಮತ್ತು ಬರೆಯಲು ಜ್ಞಾನ ಹೊಂದಿರಬೇಕಂದ್ರೆ ಆಬ್ವಿಯಸ್ಲಿ ಕಮ್ಯುನಿಕೇಷನ್ಗೂ ಕೂಡ ಕನ್ನಡ ಬೇಕಾಗುತ್ತೆ. ಏಕೆಂದರೆ ಹಳ್ಳಿಗಳಲ್ಲಿ, ಕರ್ನಾಟಕದಲ್ಲಿ ಒಂದು ನಿಮ್ಮ ಒಂದು ಇದು ಇರುವುದರಿಂದ, ನಿಮ್ಮ ಒಂದು ಕೆಲಸ ಇರುವುದರಿಂದ ಕನ್ನಡದ ಆಡಳಿತ ಭಾಷೆ ಇದು. ಕರ್ನಾಟಕದ ಆಡಳಿತ ಭಾಷೆ ಕನ್ನಡ ಆಗಿರುವುದರಿಂದ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕನ್ನಡ ಮಾತನಾಡುವ ಜನರು ಇರುತ್ತಾರೆ. ಹೀಗಾಗಿ ಆ ಕನ್ನಡವನ್ನು ಮಾತಾಡಿ ಕಮ್ಯುನಿಕೇಷನ್ ಮಾಡಬೇಕಾಗುತ್ತೆ, ಊರಿನ ಜನರ ಜೊತೆ ಕಮ್ಯುನಿಕೇಷನ್ ಮಾಡಬೇಕಾಗುತ್ತೆ. ಹೀಗಾಗಿ ಕನ್ನಡ ಕಡ್ಡಾಯವಾಗಿ ಓದಲು ಮತ್ತು ಬರೆಯಲು ಮತ್ತು ಕಮ್ಯುನಿಕೇಷನ್ ಮಾಡಲು ಬರಬೇಕು. ಅಂದರೆ ಇಲ್ಲಿ ಬೇರೆ ಭಾಷಿಗರಿಗೆ ಈ ಒಂದು ಹುದ್ದೆ ಸಿಗುವುದಿಲ್ಲ ಅಂತ ಅರ್ಥ. ಮತ್ತು ತೃಪ್ತಿಕರವಾದ ನೇತ್ರದೃಷ್ಟಿಯನ್ನು ಹೊಂದಿರತಕ್ಕದ್ದು, ಅಂದರೆ 6/6 I ವಿಷನನ್ನು ಹೊಂದಿರತಕ್ಕದ್ದು. ಇದು ನೀವು ಫಿಟ್ನೆಸ್ ಏನು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಡಿಸ್ಟಿಕ್ ಹಾಸ್ಪಿಟಲ್ನಲ್ಲಿ ತೆಗೆದುಕೊಂಡು ಬರ್ತಾರೆ ನೋಡಿ, ಅಲ್ಲಿ ನಿಮಗೆ ಈ ಒಂದು ಟೆಸ್ಟ್ ಮಾಡಿರ್ತಾರೆ ಆಲ್ರೆಡಿ. ಅಲ್ಲಿ ನಿಮ್ಮ ಡಾಕ್ಟರ್ಗಳು ನಿಮಗೆ ನಿಮ್ಮ ಒಂದು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ನಲ್ಲಿ ಈ ಒಂದು ಈ ಒಂದು ಇದು ಮೆನ್ಷನ್ ಮಾಡಿರ್ತಾರೆ. ತೃಪ್ತಿಕರ ದೇಹದಾರ್ಢ್ಯತೆಯನ್ನು ಹೊಂದಿರತಕ್ಕದ್ದು, ಕಠಿಣ ಕೆಲಸಗಳಾದ ಗುಂಡಿ ತೆಗೆಯುವುದು, ಗೋಪುರ ಅಥವಾ ಕಂಬ ಹತ್ತುವುದು, ಭಾರವಾದ ವಸ್ತುಗಳನ್ನು ಸಾಗಿಸುವುದು, ತಂತಿಗಳನ್ನು ಅಳವಡಿಸುವುದು, ಕಂಬಗಳನ್ನು ಬದಲಾಯಿಸುವುದು ಇತ್ಯಾದಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಶಕ್ತಿ ಇರಬೇಕು ಮತ್ತು ಸಹನ ಶಕ್ತಿ ಪರೀಕ್ಷೆಯಲ್ಲಿ ಅರ್ಹತೆ ಗಳಿಸಬೇಕು. ಈ ಮೇಲೆ ತಿಳಿಸಿರುವ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಎಲ್ಲ ರೀತಿಯೂ ದೈಹಿಕವಾಗಿ ಸಾಮರ್ಥ್ಯ ಹೊಂದಿರತಕ್ಕದ್ದು. ಇದು ಅಫಿಷಿಯಲ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಯಾವುದು ಇದು ನಾನು ಹೇಳ್ತಕ್ಕದ್ದಲ್ಲ. ಅಫಿಷಿಯಲ್ ಆಗಿ ಒಂದು ನಿಗಮ ಮಂಡಳಿ ಏನು KPTCL ಹೊರಡಿಸುವಂಥ ಅಫಿಷಿಯಲ್ ನೋಟಿಫಿಕೇಷನ್ ಇಟ್ಕೊಂಡೇ ನಿಮಗೆ ತೋರಿಸ್ತಾ ಇದ್ದೇನೆ. ನಿಮಗೆ ಫಿಸಿಕಲ್ ಫಿಟ್ನೆಸ್ ಏನು ಸರ್ಟಿಫಿಕೇಟ್ ಇರುತ್ತಲ್ವ, ಅದು ಈ ಒಂದು ಪಾಯಿಂಟ್ಸ್ಗೆ ಮ್ಯಾಚ್ ಆಗುತ್ತೆ. ಏಕೆಂದರೆ ಅಲ್ಲಿ ನೀವು ಎಲ್ಲ ಬರ್ಸ್ಕೊಂಡು ಬಂದಿರ್ತೀರಿ ಹೇಗೆ ನಿಮ್ಮ ಒಂದು ಫಿಸಿಕಲ್ ಇದೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ನೀವು ಫಿಸಿಕಲ್ ಫಿಟ್ ಆಗಿರಬೇಕು, ಅಂದರೆ ಮೆಂಟಲಿ ಸ್ಟ್ರಾಂಗ್ ಇರಬೇಕು ಮತ್ತು ಫಿಸಿಕಲಿ ಸ್ಟ್ರಾಂಗ್ ಇರಬೇಕು. ಸ್ಟ್ರಾಂಗ್ ಅನ್ನೋ ಇಲ್ಲೇನು ಬಾಡಿ ಬಿಲ್ಡ್ ಮಾಡೋದಿಲ್ಲ, ಕೇವಲ ಗುಂಡಿ ಅಗೆಯುವುದು, ಗೋಪುರ ಹತ್ತುವುದು, ಕಂಬ ಹತ್ತುವುದು, ಭಾರದ ವಸ್ತುಗಳನ್ನು ಸಾಗಿಸುವುದು, ತಂತಿಗಳನ್ನು ಅಳವಡಿಸುವುದು. ಅಂದರೆ ಏನು ಲೈನ್ ಮ್ಯಾನ್ ಲೈನ್ಗೆ ಏನೇನು ಒಂದು ಕೆಲಸಗಳು ಇರುತ್ತೆ ಅಲ್ಲ, ಗುಂಡಿ ತೋಡೋದು ಕಾಮನ್, ಕಂಬ ಹಾಕುವುದು, ಗುಂಡಿ ತೋಡೋದು, ಕಂಬ ಹತ್ತುವುದು, ತಂತಿಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಎಳ್ಕೊಂಡು ಹೋಗುವುದು, ಕಂಬಗಳನ್ನು ಬದಲಾಯಿಸುವುದು ಇತ್ಯಾದಿ ಕೆಲಸ ಕಾರ್ಯಗಳು ಈ ಒಂದು ಹುದ್ದೆಗಳ ಮೇನ್ ಆಗಿರುತ್ತೆ. ಹೀಗಾಗಿ ಎಲ್ಲ ಒಂದು ಫಿಟ್ ಅರ್ಹತೆಗಳು ಬೇಕಾಗಿರುತ್ತೆ. ಈ ಒಂದು ಅರ್ಹತೆಗಳು ನಿಮಗೆ ಎಲ್ಲರಿಗೂ ಇವೆ ಅಂತ ಅಂದ್ಕೊಂಡಿದ್ದೇನೆ. ಏಕೆಂದರೆ ಸಾಮಾನ್ಯವಾಗಿ ಎಲ್ಲರೂ ಈ ಒಂದು ಸಹನ ಶಕ್ತಿಗೆ ಪರೀಕ್ಷೆಯಲ್ಲಿ ಪಾಸಾಗಿರುವುದರಿಂದ ಎಲ್ಲರೂ ಕೂಡ ಈ ಒಂದು ಅರ್ಹತೆಗಳನ್ನು ಹೊಂದಿರುತ್ತೀರಿ. ಮತ್ತು ಕೆಲವೊಂದು ಅರ್ಹತೆಗಳು ಕೂಡ ಇವೆ. ಅಂದರೆ ನೀವು ಭಾರತೀಯ ನಾಗರಿಕನಾಗಿರ್ತದ್ದು ಮತ್ತು ಇನ್ನಿತರ ಅರ್ಹತೆಗಳಿವೆ. ಏನು ರಾಜ್ಯದ ನೌಕರರಾಗಿರ್ಬೇಕಂತಿಲ್ಲ, ಬಟ್ ಭಾರತೀಯ ನೌಕರನಾಗಿದ್ದು ಕನ್ನಡದಲ್ಲಿ ಓದಲು ಮತ್ತು ಬರೆಯಲು ಬರಬೇಕು. ಹೀಗಾಗಿ ಕರ್ನಾಟಕದವರು ಇಲ್ಲಿ ಕೆಲಸ ಸಿಗುತ್ತೆ. ಇದು ಆಗಿತ್ತು ಸ್ನೇಹಿತರೆ ಒಂದು ನಿಮ್ಮ ಒಂದು KPTCL junior powerman ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ನ ಅರ್ಹತೆಗಳು. ಎಲಿಜಿಬಲ್ ಅಂದರೆ ನಿಮ್ಮ ಒಂದು ಲಿಸ್ಟ್ ರೆಡಿ ಆಗ್ತಾ ಇದೆ. ಆ ಒಂದು ಲಿಸ್ಟಿನ ತಕ್ಕಂತೆ ನಿಮಗೆ ಈ ಒಂದು ಅರ್ಹತೆಗಳು ಇದ್ದಾಗ ಮಾತ್ರ ಲಿಸ್ಟ್ನಲ್ಲಿ ನೀವು ಇರಲು ಸಾಧ್ಯ. ಹಾಗಾಗಿ ನಿಮ್ಮ ಒಂದು ಈ ಒಂದು ಅರ್ಹತೆಗಳು ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಪೊಲೀಸ್ ವೆರಿಫಿಕೇಷನ್ ಕೂಡ, ಕ್ರಿಮಿನಲ್ ಅಫೆನ್ಸ್ ಕೂಡ ನಿಮ್ಮ ನಿಮ್ಮ ಚೆಕ್ಕಿಂಗ್ಗೆ ಬರುತ್ತೆ. ಹೀಗಾಗಿ ನೀವು ಎಲ್ಲ ರೀತಿಯಿಂದಲೂ ಸಶಕ್ತರಾಗಿರಬೇಕು ಎಂದು ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಯಾರಿಗಾದರೂ ಇಷ್ಟ ಆದರೆ, ಈ ಒಂದು ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ ಮುಂದಿನ ಒಂದು ವಿಶೇಷ ವಿಡಿಯೋದೊಂದಿಗೆ ನಿಮಗೆ ನಿಮ್ಮ ಮುಂದೆ ಬರುತ್ತೇನೆ. ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ನಿಮಗೆ ಕ್ಲಾರಿಫೈ ಮಾಡಲು ಪ್ರಯತ್ನ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.